ಇದ್ದಕ್ಕಿದ್ದ ಅವರೆಕಾಳು ಸಾರು. ಇಲ್ಲಿ ನೋಡಿ, ನನ್ನ ಮಗ ಯಾವ ಥರ ಸತಾಯಿಸ್ತಾ ಇದ್ದಾನೆ. ಹೀಗೆ ನನ್ನ ಮಗ ಸತಾಯಿಸ್ತಾ ಇರ್ತಾನೆ. ಅವನಿಗೆ ತಗೊಂಡು ಸಾರು ಮಾಡೋ ಅಷ್ಟರಲ್ಲಿ ಸಾಕು ಸಾಕಾಗೋಗುತ್ತೆ. ನೋಡಿ friends, Vayu, say hi, say hi them. ಅಲ್ಲಿ ನೋಡಿ, ಈ ಒಂದು ಕಡೆ ಸಾರನ್ನ ಇಕ್ಕಿದ್ದೀನಿ, ಇನ್ನೊಂದು ಕಡೆ ಅನ್ನವನ್ನ ಇಕ್ಕಿದ್ದೀನಿ. ಓ ಮೈ ಗಾಡ್, ಇವನಿಗೆ ಈ ಥರ ಇತ್ ಎತ್ಕೋಬೇಕು. ಎತ್ಕೊಂಡು ಈ ಥರ ಫೋನನ್ನು ಈ ಸೈಡಲ್ಲಿ ಇಕ್ಕಿ, ಚಾರ್ಜನ್ನು ತೆಗೆದ್ಬಿಡಿ. ಈ ಥರ ಸೈಡಲ್ಲಿಕ್ಕಿ ಸೈಡಲ್ಲಿಕ್ಕಿ ಈ ಮಗುನ ತಗೊಂಡು ಸಾರು ಮಾಡೋದು ಎಷ್ಟು ಕಷ್ಟ ಅಂತ ನಿಮಗೆ ಗೊತ್ತಾ? ನಾನು ತೋರಿಸ್ತೀನಿ ನೋಡಿ ಎಷ್ಟು ಕಷ್ಟ ಆಗುತ್ತೆ ಅಂತ. ಈ ಥರ ಸಾರನ್ನು ತಿರುಗಿಸ್ತಾ ತಿರುಗಿಸ್ತಾ ಇವನಿಗೆ ತಗೊಂಡೇ ತಿರುಗಿಸ್ಬೇಕು. ನೋಡಿ ಎಷ್ಟು ಇದರಲ್ಲಿ ಕೂತ್ಕೊಂಡಿದ್ದಾನಂತ. ಏನಪ್ಪ ನಿಂದು? ಹಾ, ವಾಯು. ಇವನ ಹೆಸರು ವಾಯು ಅಂತ. ತುಂಬಾ ಸತಾಯಿಸ್ತಾನೆ. ಅಮ್ಮ ಹೊಡಿತಾ ಇದ್ದಾನೆ ನೋಡಿ, ಹೊಡಿತಾ ಇದ್ದಾನೆ, ಹೊಡಿತಾ ಇದ್ದಾನೆ. ಹೊಡಿ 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 ಹೊಡಿ. ನೆಗಡಿ ಒಂದಾಗಿದೆ.
I'm gonna, I'm gonna.
ಇಲ್ಲಿ ವಿಂಡೋ ಓಪನ್ ಇರೋದ್ರಿಂದ ಗ್ಯಾಸ್ಗಳು ಅಲ್ ಇಲ್ಲ, ಗ್ಯಾಸ್ ಅಲ್ಲ, ಅನಿಲ, ಆ ಏನೋ ಒಂದು. ಇಲ್ಲಿ ನೋಡಿ, ಶೇಕ್ ಆಗ್ತಾ ಇದೆ ಗ್ಯಾಸ್, ಗ್ಯಾಸ್ ಗ್ಯಾಸ್ ಶೇಕ್ ಆಗ್ತಾ ಗ್ಯಾಸ್ ಶೇಕ್ ಆಗ್ತಾ ಇದೆ gas. Vayu, what you want? ಕಾ ಪಾಜೆ ಬೋಲ್. ನಾವು ಮನೇಲಿ ಮಾತಾಡೋದು ಮರಾಠಿ, ನಿಮಗೆ ಅಂಡರ್ಸ್ಟ್ಯಾಂಡ್ ಆಗಲಿ ಅಂತ ಕನ್ನಡದಲ್ಲಿ ಮಾಡ್ ವಿಡಿಯೋ ಮಾಡುತ್ತಿದ್ದೇನೆ. ಅಮ್ಮ ಹೊಡೆದ ನೋಡಿ ಫ್ರೆಂಡ್ಸ್, ಯಾವ ಥರ ಹೊಡಿತಾನೆ ಗೊತ್ತಾ? ಅಯ್ಯೋ, ಸಾಕು ಸಾಕಾಗುತ್ತೆ. ಏಯ್, ಸಿಟ್ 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 ಸಿಟ್, ದುದು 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 ದುದು. ಇವನಿಗೆ ತಗೊಂಡು ಅಡುಗೆ ಮಾಡಿ ಇವನ್ನ ನಗಿಸ್ತಾ ಇವನ್ನ ಅಳಿಸ್ತಾ. ಅಯ್ಯೋ ಅಯ್ಯೋ ಅಯ್ಯೋ, ಕಾವುಲ ವಾಯು ವಾಯು ಕಾವುಲ, ಅಯ್ಯೋ
ये जी मंगल भवन मंगल।
ಎಲ್ಲ ಹಾಲು ಹೋಯ್ತು ನೋಡಿ ನೋಡಿ ಇಲ್ಲಿ ನೋಡಿ. ಸಾಕು ಸಾಕು ಮಾಡ್ತಾನೆ ಯಪ್ಪ. ಇವ್ರಿಗೆ ತಗೊಂಡು ಮಾಡೋ ಅಷ್ಟರಲ್ಲಿ ನನಗೆ ಸಾಕಾಗೋಗುತ್ತೆ. ಇಲ್ಲಿಗೆ ಬರುತ್ತೆ ಏನಕ್ಕಪ್ಪ ನನ್ನ ಮಕ್ಕಳನ್ನ. ಹೇಯ್, ಎಲ್ಲ ಚೆಲ್ದ. ಶೋ, ಇವಾಗ್ಲಾದ್ರೂ ಕಿಚನ್ ರೂಮ್ ಕ್ಲೀನ್ ಮಾಡಿದ್ದೀನಿ, ಮತ್ತೆ ಇವನು ಚೆಲ್ಬಿಟ್ಟ. ಏನ್ ಮಾಡಿದ್ದು? ಮಕ್ಕಳು ಅಂತಾರೆ ತಾನೆ, ಮಕ್ಕಳನ್ನ ಸತಾಯಿಸೋದು ಇಲ್ಲಿಗಿಲ್ಲ ಇಲ್ಲಿಗಿದೆ. ಯಾವ ರೀತಿ ಸತಾಯಿಸ್ತಾರೆ ಅಂದ್ರೆ ಸಂಭಾಳಿಸ್ಬೇಕಂದ್ರೆ ಸಾಕ್ ಸಾಕಾಗೋಗುತ್ತೆ. ಅಪ್ಪ ದೇವ್ರೇ, ಇಲ್ಲೋಡು, ರಾಮ್ ರಾಮ್. ಅಮ್ಮ ನನಗೆ ಹೊಡಿತೀಯ ನೀನು? ಇರೋ ನಿನಗಿದೆ.
ಇದು ನಿನ್ನೆ ಉಳ್ದಿರೋ ಮೀನು, ಇದನ್ನ ಕೂಡ ಈ ಥರ ಇಕ್ಕಿದ್ದೀನಿ. ಅಲ್ಲಿ ನೋಡಿದ್ರೆ ಅನ್ನ ತುಂಬ ಕುದೀತಾ ಇದೆ, ಅದನ್ನ ಆಫ್ ಮಾಡಬೇಕು. ನೋಡಿ ಇದೆಲ್ಲ ಅಯ್ಯೋ ಸರ್ಕಂಡ್ ಬಸ್ರೆ ಕ್ಲೀನ್ ಮಾಡೋಕೆ ಸಾಕು ಸಾಕಾಗುತ್ತೆ ಫ್ರೆಂಡ್ಸ್. ಮಕ್ಕಳನ್ನ ದೂರ ಇಕ್ಕಿ ಕಿಚನ್ ರೂಮಿಂದ, ಇಲ್ಲಾಂದ್ರೆ ಮಾಡಿದ ಮಾಡಿ ಮಾಡಿದ ಕೆಲಸನೇ ಮಾಡ್ತಾ ಇರಬೇಕು. ಡಬಲ್ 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 ಆಗುತ್ತೆ ಮಕ್ಕಳಿದ್ರೆ. ಇಲ್ಲಿ ನೋಡಿ ಡಬಲ್ ಡಬಲ್ ಕೆಲಸ.
अच्छा ठीक है, समझ गया।
ಇವಾಗ ತಾನೇ ಕ್ಲೀನ್ ಮಾಡಿದ್ದೀನಿ, ಮತ್ತೆ ಹಿಂಗೆ ಮಾಡಿಬಿಟ್ಟ. ಏನು ಹೇಳೋದು, ಚಿಕ್ಕ ಮಕ್ಳಿಗೆ ಹೊಡೆಯೋಕ್ಕಾಗುತ್ತಾ? ಎರಡು ವರ್ಷ ಫ್ರೆಂಡ್ಸ್ ಇವ್ನಿಗೆ ಏನು ಅರ್ಥ ಆಗುತ್ತೆ ಹೇಳಿ? ಬರೀ ಅಳ್ತಾನೆ. ಮಾತೆತ್ತಿದ್ರೆ ಒಂದ್ ಸ್ವಲ್ಪ ಕಿರ್ಚಿದ್ರು ಕೂಡ ಅಳ್ತಾನೆ. ಕಿರ್ಚ್ಲಾ ಕಾಕರ್ಲಾಸ್ತು ಏ ಇಲ್ಲಿ ನೋಡಿ ಹೊಡಿತಾ ಇದ್ದಾನೆ ನನಗೆ. ಹಾ ಹೆಂಗ್ ಹೊಡಿತಾ ಇದ್ದಾನೆ ನೋಡಿ ಇವನು. ಇರಿ ಇತ್ತು ಬಸ್ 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 ತಿತ್ತಿ ತಿಕ್ ತಿತ್ತಿ ತಿಕ್. ಈ ಮಕ್ಕಳನ್ನ ತಗೊಂಡು ಮಾಡೋ ಅಷ್ಟರಲ್ಲಿ ಕತ್ಲೆ ಆಗ್ಬಿಡುತ್ತೆ. ಇವಾಗ ಇಷ್ಟೆಲ್ಲ ಒರ್ಸದ್ನಾ, ಓ ಸಾರು ಬೇರೆ ಇಕ್ಕಿದ್ದೀನಿ, ನೆನಪೇ ಇಲ್ಲ. ಇದನ್ನ ನೋಡ್ತಾ ಅಲ್ಲಿ ಸಾರು ಕುದೀತಾ ಇದೆ. ಇನ್ನು ಅದಕ್ಕೆ ಉಪ್ಪು ಹಾಕ್ಬೇಕು, ಮೆಣಸಿನ್ಕಾಯಿ ಪುಡಿ ಹಾಕಬೇಕು, ಎಲ್ಲ ಹಾಕಬೇಕು. ಇಲ್ಲಿ ನೋಡಿ, ಇಲ್ಲಿ ನೋಡಿ ಯಾವ ರೀತಿ ಚೆಲ್ಲಿದ್ದಾನೆ. ನನ್ನ ಕಾಲ್ ಮೇಲೆಲ್ಲ ಸಿಡ್ದಿದೆ ಫ್ರೆಂಡ್ಸ್. ಈ ಥರನೇ ಮಾಡ್ತಾನೆ, ನನಗೆ ಸಾಕು ಸಾಕಾಗಿ ಹೋಗುತ್ತೆ. ನೋಡಿ ಇದೆಲ್ಲ ಚೆಲ್ಲಿದ್ದಾನೆ. ಇವಾಗಲಾದರೂ ಕ್ಲೀನ್ ಮಾಡಿದ್ದೀನಿ. ಇವಾಗ ನೋಡಿ ಇದೆಲ್ಲ ಒರೆಸೋ ಅಷ್ಟರಲ್ಲಿ ಇವಾಗ ಅಯ್ಯೋ ದೇವ್ರೆ, ಏನು ಕೇಳ್ತೀರಾ. ಈ ನನ್ನ ಮಕ್ಕಳು ಇದಾರೆ ನೋಡಿ. ಮಮ್ಮಿ ಕಾಫಿ ಮಮ್ಮಿ ಮಾತೆತ್ತಿದ್ರೆ ಮಮ್ಮಿ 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 ಒಂದ್ ಹೇಳೋದ್ ಕಲ್ತ್ಬಿಟ್ಟಿದ್ದಾನೆ. ಮಮ್ಮಿ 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 ಅಂತಾನೆ. ಎಲ್ಲ ಕ್ಲೀನ್ ಮಾಡಬೇಕು. ಕ್ಲೀನ್ ಮಾಡಿ ಮತ್ತೆ ಹಿಂಗೆ ಕುತ್ಕೊಂಡಿರ್ತೀನಿ, ಮತ್ತೆ ಗಲೀಜಾಗುತ್ತೆ. ಮಕ್ಳಿದ್ ಮನೆಯಲ್ಲಿ ಮನೆ ಕ್ಲೀನ್ ಮಾಡಿಡ್ಬೇಕು ಕ್ಲೀನ್ ಮಾಡಿಡ್ಬೇಕು ಅಂತಾರೆ. ಆದ್ರೆ ಬಂದವರೆಲ್ಲ ಈ ತರ ಕ್ಲೀನ್ ಇದ್ದಾಗ ಬರಲ್ಲ. ಮುದ್ದಮ್ ಯಾವಾಗಾದ್ರೂ ಗಲೀಜಿರುತ್ತೆ ನೋಡಿ, ತುಂಬಾ ಗಲೀಜಿರುತ್ತೆ, ಅವಾಗ್ಲೇ ಬರ್ತಾರೆ. ಅವರು ಅನ್ಕೋಬೇಕು, ಅಯ್ಯೋ ಇವಳೇನಪ್ಪ ಈ ಥರ ಮನೆ ಗಲೀಜಿಕ್ಕಿದ್ದಾಳೆ. ಆದ್ರೆ ಅವ್ರಿಗೆ ಗೊತ್ತಾಗಲ್ಲ, ನಾನು ಇವಾಗ ತಾನೇ ಕ್ಲೀನ್ ಮಾಡಿದ್ದು, ಮಕ್ಳಿದ್ದಾರೆ ಗಲೀಜ್ ಮಾಡ್ತಾರೆ ಬಿಡು ಅಂತ. ಏನು ಹೇಳೋದು,
बात तो सही है। <laughs> दौड़ा।
ನನಗೂ ಗಲೀಜ್ ಅಂದ್ರೆ ಆಗ್ಬರಲ್ಲ ಫ್ರೆಂಡ್ಸ್. ಈ ಥರ ಕ್ಲೀನ್ ಮಾಡ್ತಾನೆ ಇರ್ತೀನಿ, ಇವ್ರು ಗಲೀಜ್ ಮಾಡ್ತಾರೆ, ಎಷ್ಟಂತ ಮಾಡಲಿ ನಾನು ಕೂಡ. ಹಾ ನೋಡಿ ಇವಾಗ ಈ ಥರ ಒರೆಸ್ತಾ ಇದ್ದೀನಿ, ಇಲ್ಲೆಲ್ಲ ಸಿಡ್ದಿದೆ ಎಲ್ಲ ನೋಡಿ. ಇಲ್ಲಿ ಈರುಳ್ಳಿ ಬೇರೆ ಇಕ್ಕಿದ್ದೀನಿ, ಈರುಳ್ಳಿ ಮೇಲೆ ಬೇರೆ ಸಿಡ್ದಿದೆ. ಏನ್ ಮಾಡಬೇಕು ಗೊತ್ತಾಗ್ತಾ ಇಲ್ಲ. ಅಯ್ಯೋ ದೇವ್ರೆ.
ನೋಡಿ, ಇದೊಂದು ಧನ್ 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 ಅಂತ ಬಡ್ಕೊಳ್ಳುತ್ತೆ. ಈಗ ನಾನು ಅನ್ನದ ಮೇಲೆ ಮುಚ್ಚಬೇಕು. ಅನ್ನನ ಏನೋ ಅಂತಾರೆ ಕನ್ನಡದಲ್ಲಿ ಗೊತ್ತಿಲ್ಲ, ಮುರಾಲ ಸೋಡವು ನಮ್ಮ ಭಾಷೆಯಲ್ಲಿ ಈ ಥರ ಅಂತಾರೆ. ಈ ಥರ ಅನ್ನ ಆಗೋಕ್ಕಿಂತ ಮುಂಚೆ ಒಂದು ಹತ್ತು ಹದ್ ಹತ್ತು ನಿಮಿಷ ಏನೋ ಐದು ನಿಮಿಷ ಬಿಡ್ತಾರಲ್ವ, ಈ ಥರ ಮುಚ್ಚಿ ಆ ಥರ ಬಿಡ್ತಾ ಇದ್ದೀನಿ. ಬಿಟ್ಟಾದ್ಮೇಲೆ ಈಗ ನಾನು ಸಾಂಬಾರಿಗೆ, ಇರಪ್ಪ ಇರಪ್ಪ ಪುಣ್ಯಾತ್ಮ ಅಳ್ಬೇಡ ಇರು. ಈಗ ಸಾಂಬಾರಿಗೆ ನಾನು ಮೆಣಸಿನ್ಕಾಯಿ ಪೌಡರ್ ಹಾಕಬೇಕು, ಹಾಕ್ತಾಯಿದ್ದೀನಿ. ನಮಗೆ ಖಾರನೇ ಇಷ್ಟ, ಸೊ ನಾನು ಖಾರನೇ ಮಾಡ್ತೀನಿ. ನನ್ನ ಮಕ್ಕಳು ತಿಂತಾರೆ ಓಕೆ, ಬಟ್ ಅಷ್ಟಿಲ್ಲ. ನಾನು ತುಂಬ ತಿಂತೀನಿ. ಮುಂಚೆ ತುಂಬ ತಿಂತಾ ಇದ್ದೆ, ಆ ಕಿವಿಯಿಂದ ಹೊಗೆ ಬರಬೇಕು ಆ ಥರ ತಿಂತಾ ಇದ್ದೆ. ಇಲ್ಲಿ ನೋಡಿ, ಈ ಥರ ತಿರುಗಿಸ್ತಾ ಇದ್ದೀನಿ. What you want Vayu? ಇವನಿಗೆ ಎತ್ಕೋಬೇಕು, ತುಂಬಾನೇ ಕೆಲಸ ಇದೆ ಫ್ರೆಂಡ್ಸ್, ಆಗಲ್ಲ ಇವನಿಗೆ ತಗೊಂಡು ಅಡುಗೆ ಮಾಡೋಕ್ಕೆ. ನೋಡಿ, ಇವಾಗ ಉಪ್ಪು ಹಾಕ್ಬೇಕು. ಉಪ್ಪು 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 ತಿಂದವನಿಗೆ ರೋಗವಿಲ್ಲ. ಉಪ್ಪು ತಿಂದವನು ನೀರು ಕುಡಿಯಲೇಬೇಕು. ಥಾಮಿತ್ತೆ ಬಸ್. ಈಗ ಇವನಿಗೆ ಹ್ಮ್ ವಾಯು ತುಲಾ ಕಾ ಕರು, तुला माझ्यावर भरोसा नाही काय? वायू तुला माझ्यावर भरोसा नाही काय? ವಾಯುಚು ಮಮ್ಮಿ ಡೆಪ್ಸಿ ತಿರ್ಗಿಸದ್ನ. ಇವಾಗ ಆಯ್ತು. ಈಗ ಅವರೆಕಾಳು ಹಾಕೋ ಸಮಯ. ಅವರೆಕಾಳು, ಆಹಾ ಹಿತಕ್ಕಿದ್ದ ಅವರೆಕಾಳು ನೋಡಿ, ಅವರೆಕಾಳು ತೋರಿಸ್ಲಾ ನೋಡಿ, ಅವರೆಕಾಳು ಹಿತಕ್ಕಿದ್ದ ಅವರೆಕಾಳು ಬೇಕಾ? ಅವರೆಕಾಳು ಬೇಕಾ? ಓಯ್, don't touch, don't touch. ಇದನ್ನು ಚೆನ್ನಾಗಿ ತೊಳೆದಿಕ್ಕಿದ್ದೀನಿ ಫ್ರೆಂಡ್ಸ್. ಈಗ ಈ ಥರ ಎತ್ಬಿಟ್ಟು ನೋಡಿ, ಈ ಥರ ಎಬ್ಸಿ ಈ ಥರ ತಗೊಂಡು ಈ ಥರ ಎಣ್ ಸಾರಿಗೆ ಹಾಕ್ತಾ ಇದ್ದೀನಿ. ಹ್ಞೂ ಬನ್ನಿ ನೀವು ಊಟಕ್ಕೆ, ಆಯಿತಾ? ಊಟಕ್ಕೆ ಬನ್ನಿ, ಊಟಕ್ಕೆ. ನಿದ್ದೆ ಬರ್ತಿರೋದುಂಟು ಇವನಿಗೆ. ನಿದ್ದೆ ಬರ್ತಾ ಇದೆಯಾ ವಾಯು? ವಾಯು ಇರಪ್ಪ, ನಿದ್ದೆ ಮಾಡಿಸ್ತೀನಿ. ಮೊದಲು ಈ ಹಿತಕಿದ ಅವರೆಕಾಳನ್ನು ಸಾರಿಗೆ ಹಾಕುತ್ತೇನೆ. ಹಾಕುವೆ ಸಾರಿಗೆ ಅವರೆಕಾಳು, ಹಾಕುವೆ ಸಾರಿಗೆ ಅವರೆಕಾಳು, ಹಾಕಿ ಹಾಕಿ ಸಾರು ಮಾಡುವೆ, ಸಾರು ಮಾಡುವೆ. ಅವರೆಕಾಳು, ಆಹಾ ಅವರೆಕಾಳು, ಓ ಅವರೆಕಾಳು ಸಾರು. ನಮ್ಮ ಯಜಮಾನ್ರಿಗೆ ಅವರೆಕಾಳು ಸಾರು ಮೊಟ್ಟೆ ಹಾಕಿರೋದು ತುಂಬ ಇಷ್ಟ.
ಸಖತ್ತಾಗಿರುತ್ತೆ. ನಾನು ಹೊಟ್ಟೆ ತುಂಬ ಊಟ ಮಾಡ್ತೀನಿ ಗೊತ್ತಾ. ಇವಾಗ ಈ ಮಿಕ್ಕಿರೋ ನೀರನ್ನು ಚೆಲ್ತೀನಿ. ಟಪಕ್ ಚೆಲ್ಲಿದ್ದೀನಿ. ಈ ಅವರೆಕಾಳು ಹಾಕಿದ್ದೆ, ಅದ್ರಲ್ಲಿ ಹಾಕ್ತೀನಿ. ಚೂರ್ ಅಮ್ಮ, ಇಲ್ಲಿ ನೋಡಿ, ಈ ಥರ ಅವರೆಕಾಳು ಹಾಕಿದ್ದೀನಿ. ಇವಾಗ ಈ ಅವರೆಕಾಳನ್ನ ಈ ಥರ ತಿರುಗಿಸ್ತೀನಿ. ತಿರುಗಿಸಿ ಇದ್ರ ಮೇಲೆ ಒಂದು ಮುಚ್ಚಿ ಒಂದು ತಟ್ಟೆನ ಮುಚ್ತೀನಿ. ಈಗ ಮುಚ್ತಾ ಇದ್ದೀನಿ ಗಾಯ್ಸ್. ಬಾಯ್ ಬಾಯ್ ಅವರೆಕಾಳು. ಆಮೇಲೆ ಓಪನ್ ಮಾಡುವೆ. What are you? Why you are crying? You want to sleep? You want to sleep? He want to sleep. He need to sleep. Why you want to sleep? Say bye bye. Say bye bye. Come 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 come. ಅಮ್ಮ ಬಿತ್ತು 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 ಫೋನ್ ಬಿತ್ತು. ಫೋನ್ ಇಡೋಕ್ಕೆಲ್ಲ ಜಾಗ ಇಲ್ಲ ಫ್ರೆಂಡ್ಸ್ ನಮ್ಮ ಮನೆಯಲ್ಲಿ. ಎಲ್ಲಾದರೂ ಇಕ್ಕಿದ್ರೆ ಇವನೊಬ್ನು ಸತಾಯಿಸ್ತಾ ಇರ್ತಾನೆ. ನೋಡಿ ಹೆಂಗ್ ಸತಾಯಿಸ್ತಾನೆ. ಇವನಿಗೆ ನಿದ್ದೆ ಬಂದಿದೆ. ನಾನು ನಿದ್ದೆ ಮಾಡಿಸಿ ಬರುವೆ. ಅಲ್ಲಿವರೆಗೂ ಇಲ್ಲೇ ಇರಿ, ಕಾಯ್ತಾ ಇರಿ. ನಾನು ಅವರೆಕಾಳು ಸಾರನ್ನ ನಿಮಗೂ ತೋರಿಸ್ತೀನಿ, ನೀವು ತಿನ್ನು ಅಂತೀರಾ. ಇರಿ, ಎಷ್ಟಂತ ನಿಂತ್ಕೊಂತೀರಾ? ಅದಾಗೋವರೆಗೂ ನನ್ನ ಜೊತೆ ಇಲ್ಲೇ ಮಾತಾಡ್ತಾ ಇರಿ. ಇರಿ. ಇದು ಬೆಡ್ಡು ಫ್ರೆಂಡ್ಸ್, ನೋಡಿ ಇಷ್ಟು ಚೆನ್ನಾಗಿದೆ ಬೆಡ್ಡು. ನಾನು ಆಗ ಆಗ ಅದೇನು ಬೆಡ್ಶೀಟ್ ಚೇಂಜ್ ಮಾಡ್ತಾನೇ ಇರ್ತೀನಿ. ಇವ್ರು ಗಲೀಜು ಮಾಡ್ತಾನೇ ಇರ್ತಾರೆ. ಮಕ್ಕಳಂದ್ಮೇಲೆ ಗಲೀಜು ಮಾಡೋರೆ. ಇವ್ರಿಗೆ ಇವಾಗ ಮಲಗಿಸೋದು. ಅಯ್ಯ ವಾಯು ಬಾಬಾ ವಾಯು ಇತ್ತೆ ಇತ್ತೆ ಇತ್ತೆ. ನಮ್ಮನೆ ತುಂಬ ಗೋಡೆ ಮೇಲೆ ಬರೆದ್ಬಿಟ್ಟಿದ್ದಾರೆ ನೋಡಿ. ನನ್ನ ಮಕ್ಕಳು ಎಲ್ಲೂ ಬಿಟ್ಟಿಲ್ಲ, ಎಲ್ಲ ಕಡೆ ಬರ್ದಿದ್ದಾರೆ. ಅವ್ರ ಕೈಯಲ್ಲೋಗಲ್ವೋ ಅಲ್ಲಿ ಮಾತ್ರ ಬಿಟ್ಟಿದ್ದಾರೆ ಫ್ರೆಂಡ್ಸ್. ವಾಯು ನಿದ್ದೆ ಬಂದಿದೆ ನನ್ನ ಮಗಂಗೆ, ಮಲಗಿಸ್ತೀನಿ, ಸೌಂಡ್ ಮಾಡಬೇಡಿ ಆಯ್ತಾ, ಇರಿ. ಅಲ್ಲಂತ ಇದ್ದಾನೆ. <laughs> ಚೋರ್ ಚೋರ್ ಕದ್ದು ಮುಚ್ಚಿ ನೋಡ್ತಾನೆ ಕಳ್ಳ ಇವನು. ಅಯ್ಯ ನಗ್ತಾವನೆ ನೋಡಿ, ನಗ್ತಾವನೆ. Hi hi, say hi, say hi, say hi Vayu. ನೇ, ಅವನಿಗೆ ವಿಡಿಯೋ ನೋಡಲ್ವಂತೆ, ವಿಡಿಯೋ ಮಾಡಲ್ವಂತೆ, ಮಾಡಬಾರ್ದು ಅಂತೆ. ಅವನು ವಿಡಿಯೋದಲ್ಲಿ ಕಾಣಿಸ್ಬಾರ್ದಂತೆ.
ಪಾರ್ಟ್ ಟು ಆಮೇಲೆ ನೋಡು ಅಂತೀರಾ? ಇವ್ನಿಗೆ ಮಲಗಿಸ್ತೀನಿ. ಬಾಯ್ ಬಾಯ್. ಪಾರ್ಟ್ ಟು ನೋಡಿ, ಅವರೆಕಾಳು ಸಾರು ತಿಂದೋಗಿ.